Delhi ಬ್ಲಾಸ್ಟ್ಗೆ ಸಂಬಂಧಿಸಿದಂತ ರಹಸ್ಯಗಳನ್ನ ಸದ್ಯ NIA ಅಧಿಕಾರಿಗಳು ಕೆದಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಂಧಿತ ವೈದ್ಯರಿಂದ ಸತ್ಯ ಕಕ್ಕಿಸ್ತಾ ಇದ್ದಾರೆ. ಬಂಧಿತ 7 ವೈದ್ಯರನ್ನ NIA ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅಷ್ಟು ದೊಡ್ಡ ಪ್ರಮಾಣದ ಸ್ಫೋಟಕಗಳನ್ನ ಎಲ್ಲೆಲ್ಲಿಂದ ತರಲಾಯಿತು, ಯಾರ್ಯಾರ ಬೆಂಬಲ ಸಿಕ್ಕಿದೆ ಇವರಿಗೆ, ಇದೆಲ್ಲದರ ವಿಚಾರಣೆ ನಡೀತಾ ಇದೆ. ಸ್ಫೋಟಕಗಳನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸಿದ್ದು ಹೇಗೆ, ಪ್ಲಾನ್ ಏನಾಗಿತ್ತು ಇವರದು, ಟಾರ್ಗೆಟ್ ಏನಾಗಿತ್ತು, ದೇಶದ ಎಲ್ಲೆಲ್ಲಿ ಸ್ಫೋಟಿಸೋದಕ್ಕೆ ಸಂಚು ರೂಪಿಸಿದ್ರು ಇವರು, ಈ ಎಲ್ಲ ಪ್ರಶ್ನೆಗಳನ್ನ ಬಂಧಿತ ವೈದ್ಯರ ಮುಂದೆ ಇಡಲಾಗ್ತಾ ಇದೆ. ಉತ್ತರವನ್ನ ಪಡ್ಕೊಳ್ತಾ ಇದ್ದಾರೆ. ಹರಿಯಾಣದಲ್ಲಿ ಮುಜಮಿಲ್ ಶಕೀಲ್ 2 ರೂಮ್ ಅನ್ನು ಹೊಂದಿದ್ದ. ರೂಮ್ನಲ್ಲಿ ಅವನು ವಾಸ್ತವ್ಯ ಇರ್ತಿರ್ಲಿಲ್ಲ. ಬದಲಾಗಿ ಸ್ಫೋಟಕಗಳನ್ನ ಇಡೋದಕ್ಕೆ ಅಂತಾನೆ ಈತ ಮನೆ ಮಾಡಿದ್ದ. 2 ಬಾಡಿಗೆಯ ಮನೆಯನ್ನ ಮಾಡಿಕೊಂಡಿದ್ದ ಫರೀದಾಬಾದ್ನಲ್ಲಿ. ಈತ ತಂಗ್ತಾ ಇದ್ದಿದ್ದು ಹಾಸ್ಟೆಲ್ ಅಲ್ಲಿ, ಅಲ್ಫಲಾ ಯೂನಿವರ್ಸಿಟಿಯ ಹಾಸ್ಟೆಲ್ ಅಲ್ಲಿ ಇರ್ತಿದ್ದ, ಹಾಸ್ಟೆಲ್ ರೂಮಲ್ಲಿ. ಆದ್ರೆ ಈತ 2 ರೂಮನ್ನ ರೆಂಟ್ ಪಡ್ಕೊಂಡು ಬಾಡಿಗೆಗೆ ಪಡ್ಕೊಂಡಿದ್ದ ಫರೀದಾಬಾದ್ನಲ್ಲಿ. ಅದರ ಮೇಲೆ ರೇಡ್ ಮಾಡಿದಾಗ ಸ್ಫೋಟಕಗಳು ಸಿಕ್ಕಿದ್ದು. ಈ ರೀತಿ ಎಷ್ಟು ರೂಮನ್ನು ಮಾಡಿಕೊಂಡಿದ್ದಾರೆ ಇವರು ದೇಶದಾದ್ಯಂತ ಗೊತ್ತಿಲ್ಲ. ಆ ಮಹಿಳಾ ಭಯೋತ್ಪಾದಕಿ ಅಂತೂ ಖತರ್ನಾಕಿದ್ದಾಳೆ ಆಕೆ. ಆಕೆಯ ಹಿನ್ನೆಲೆ ಕೆದಕಿದ್ರು ಕೂಡ ಖತರ್ನಾಕ್ ಹಿನ್ನೆಲೆ ಇದೆ. ಮದುವೆಯಾಗಿ ಡಿವೋರ್ಸ್ ಆಗಿತ್ತು. ಡಿವೋರ್ಸ್ ಆದ ನಂತರ ಈಕೆ ಮುಜಮಿಲ್ ಶಕೀಲ್ ಜೊತೆಗೆ ಸಂಬಂಧದಲ್ಲಿದ್ಲು, ಸಂಪರ್ಕದಲ್ಲಿದ್ಲು. ಮೂಲತಃ ಉತ್ತರ ಪ್ರದೇಶದವಳು ಈಕೆ. ಇನ್ನು ಇವಳ ಆಕ್ಟಿವಿಟೀಸು ಕೂಡ ಆಸ್ಪತ್ರೆಯಲ್ಲಿ ತುಂಬಾ ಅನುಮಾನಾಸ್ಪದ ಆಗಿತ್ತು ಅಂತ ಆಕೆಯ ಜೊತೆಗೆ ಕೆಲಸ ಮಾಡಿದಂತ ಆಕೆಯ ಸಹೋದ್ಯೋಗಿಗಳು ಹೇಳ್ತಾರೆ. ಏಕಾಏಕಿ ಕಾಣೆಯಾಗ್ತಾ ಇದ್ಲು ಆಕೆ ಕೆಲಸದಲ್ಲಿ, ಕೆಲಸದ ಟೈಮಲ್ಲಿ ಎಲ್ಲಿ ಹೋಗ್ತಾಳೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಯಾರ್ಯಾರೋ ಬಂದು ಆಕೆಯನ್ನ ಭೇಟಿ ಮಾಡ್ತಾ ಇದ್ರು ಅಂತ ಆಕೆಯ ಜೊತೆಗೆ ಕೆಲಸ ಮಾಡಿದವ್ರು ಹೇಳ್ತಾರೆ. ಸಸ್ಪಿಷಿಯಸ್ ಆಕ್ಟಿವಿಟೀಸ್, ಅನುಮಾನಾಸ್ಪದ ಆಕ್ಟಿವಿಟೀಸ್ ಇತ್ತು ಆಕೆಯದ್ದು ಅಂತ. ನೋಡಿದ್ರೆ ಖತರ್ನಾಕ್ ಇದ್ದಾಳೆ ಆಕೆ. ಆಕೆಯ ಸಂಪರ್ಕಗಳು ಖತರ್ನಾಕ್ ಇದೆ. ಜೊತೆಗೆ ಉಳಿದ ವೈದ್ಯರನ್ನ ಕೂಡ ಪ್ರಶ್ನಿಸಲಾಗ್ತಾ ಇದೆ. ಅದು ಮುಜಮಿಲ್ ಶಕೀಲ್ ಇರಬಹುದು, ಆದಿಲ್ ಅಹಮ್ಮದ್ ಇರಬಹುದು. ಇನ್ನು ಈ ಶಾಹಿನ್ನ ಸಹೋದರನನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಆ ಮಹಿಳಾ ಭಯೋತ್ಪಾದಕಿಯ ತಮ್ಮನೂ ಕೂಡ, ಆತನನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಆತನ ಹೆಸರು ಪರ್ವೇಜ್ ಅಂತ, ಆತನನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಆತನನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಈಕೆಯ ತಂದೆಯನ್ನ ಮಾತನಾಡಿಸಿದಾಗ ಆತ ಹೇಳ್ತಾ ಇರೋದು, 1.5 ವರ್ಷ ಆಯ್ತು ಆಕೆ ನಮ್ಮ ಜೊತೆಗೆ ಸಂಪರ್ಕದಲ್ಲಿರ್ಲಿಲ್ಲ, ಆಕೆಗೆ ಡಿವೋರ್ಸ್ ಆಗಿತ್ತು, ಮದುವೆಯಾಗಿ ಡಿವೋರ್ಸ್ ಆಗಿತ್ತು. ಡಿವೋರ್ಸ್ ಅಂತಂದ್ರೆ ತಲಾಕು, ಅದಾಗಿತ್ತು. ಅದಾದ ನಂತರ ಆಕೆಗೆ ಮುಜಮಿಲ್ ಶಕೀಲ್ನ ಸಂಪರ್ಕ ಸಿಕ್ಕಿದೆ ಅನ್ನೋದನ್ನ ತಂದೆ ಹೇಳ್ಕೊಳ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.